ಈಗಂತೂ ಯಾರು ಕೂಡ ಕ್ಯಾಶ್ ಕ್ಯಾರಿ ಮಾಡೋದಿಲ್ಲ. ಎಲ್ಲೇ ಹೋದ್ರೂ ಸ್ಕ್ಯಾನ್ ಮಾಡೋದು, ಪೇ ಮಾಡೋದು ಇಷ್ಟೇ. ಇನ್ನು ಆನ್ಲೈನ್ ಪೇ ಆಪ್ ಬಳಕೆ ಮಾಡ್ತಾ ಇರೋರು ಹೆಚ್ಚಾಗಿದ್ದಾರೆ. ಸದ್ಯ ಇಂತಹ ಸೌಲಭ್ಯ ನೀಡಿರುವ Google Pay ತನ್ನ ಬಳಕೆದಾರರಿಗೆ ಇನ್ನಷ್ಟು ಅನುಕೂಲವಾಗಲೆಂದು ಧ್ವನಿ ಮೂಲಕ ಪೇ ಮಾಡುವಂತಹ ವೈಶಿಷ್ಟ್ಯವನ್ನ ಜಾರಿಗೆ ತರಲು ಮುಂದಾಗಿದೆ. ಈ ಕುರಿತ ಸ್ಟೋರಿ ಇಲ್ಲಿದೆ.
ಈಗ ಕ್ಯಾಶ್ ಕ್ಯಾರಿ ಮಾಡುವವರ ಸಂಖ್ಯೆ ಸದ್ಯ ಕಡಿಮೆ ಆಗಿದೆ. ಎಲ್ಲೇ ಹೋದ್ರೂ ಸ್ಕ್ಯಾನ್ ಮಾಡೋದು, ಪೇ ಮಾಡೋದು ಇಷ್ಟೇ. ಆನ್ಲೈನ್ ಪೇ ಆಪ್ ಬಳಕೆ ಮಾಡುತ್ತಿರುವವರು ಹೆಚ್ಚು. ಸದ್ಯ ಇಂತಹ ಸೌಲಭ್ಯ ನೀಡಿರುವ Google Pay ತನ್ನ ಬಳಕೆದಾರರಿಗೆ ಇನ್ನಷ್ಟು ಅನುಕೂಲವಾಗಲಿ ಎಂದು ಧ್ವನಿ ಮೂಲಕ ಪೇ ಮಾಡುವ ವೈಶಿಷ್ಟ್ಯ ಜಾರಿ ತರಲು ಮುಂದಾಗಿದೆ. Google Pay ಬಳಕೆದಾರರಿಗೆ Goodnews. ಟೈಪ್ ಮಾಡೋ ಬದಲು ವಾಯ್ಸ್ ಮೂಲಕ ಪೇಗೆ ಅವಕಾಶ. ಹೌದು, ಗೂಗಲ್ ಪೇನಲ್ಲಿ ಧ್ವನಿ ವೈಶಿಷ್ಟ್ಯವನ್ನ ಪರಿಚಯಿಸಿದ ನಂತರ ಓದಲು ಮತ್ತು ಬರೆಯಲು ಬರದ ಜನರು ಸಹ ಯುಪಿಐ ಬಳಸಲು ಸಾಧ್ಯವಾಗುತ್ತದೆ. ಅಂತಹ ಬಳಕೆದಾರರು ಧ್ವನಿ ಆಜ್ಞೆಗಳ ಮೂಲಕ ಆನ್ಲೈನ್ ಪಾವತಿಗಳನ್ನ ಮಾಡಬಹುದು. ವರದಿಯನ್ನ ನಂಬುವುದಾದ್ರೆ ಈ ಧ್ವನಿ ವೈಶಿಷ್ಟ್ಯವನ್ನ ಶೀಘ್ರದಲ್ಲೇ ಪ್ರಾರಂಭಿಸಬಹುದು. ಕೋಟ್ಯಾಂತರ Google Pay ಬಳಕೆದಾರರು ಶೀಘ್ರದಲ್ಲೇ ಕೃತಕ ಬುದ್ಧಿಮತ್ತೆ ವೈಶಿಷ್ಟ್ಯವನ್ನ ಪಡೆಯಲಿದ್ದಾರೆ. ಇದರಲ್ಲಿ ಬಳಕೆದಾರರು ಮಾತನಾಡುವ ಮೂಲಕ ಯುಪಿಐ ಪಾವತಿಗಳನ್ನ ಮಾಡಲು ಸಾಧ್ಯವಾಗುತ್ತದೆ. ಈ ದೊಡ್ಡ ಬದಲಾವಣೆಯನ್ನ ಶೀಘ್ರದಲ್ಲೇ ಗೂಗಲ್ ಪೇನಲ್ಲಿ ಕಾಣಬಹುದು. ಈ ವೈಶಿಷ್ಟ್ಯ ಬಂದ ನಂತರ ಅಪ್ಲಿಕೇಶನ್ ಮೂಲಕ ಡಿಜಿಟಲ್ ಪಾವತಿಗಳನ್ನ ಮಾಡುವುದು ತುಂಬಾ ಸುಲಭವಾಗುತ್ತದೆ. ಆದಾಗ್ಯೂ ಅವರು ಪ್ರಸ್ತುತ ಗೂಗಲ್ ಪೇನ ಈ ಧ್ವನಿ ವೈಶಿಷ್ಟ್ಯದ ಕುರಿತು ಹೆಚ್ಚಿನ ಮಾಹಿತಿಯನ್ನ ಹಂಚಿಕೊಂಡಿಲ್ಲ. ಇನ್ನು ಯುಪಿಐ ಮೂಲಕ ಪಾವತಿ ಮಾಡುವವರಿಗೆ ಗೂಗಲ್ ಪೇನ ಈ ವೈಶಿಷ್ಟ್ಯವು ಒಂದು ಪ್ರಮುಖ ಬದಲಾವಣೆ ತರಬಹುದು. ಭಾಸಿನಿ ಎಐ ಉತ್ಪನ್ನದ ಕುರಿತು ಗೂಗಲ್ ಭಾರತ ಸರ್ಕಾರದೊಂದಿಗೆ ಕೆಲಸ ಮಾಡುತ್ತಿದೆ. ಈ ಯೋಜನೆಯು ಸ್ಥಳೀಯ ಭಾಷೆಯ ಸಹಾಯದಿಂದ ಪಾವತಿಗಳನ್ನ ಮಾಡಲು ಜನರಿಗೆ ಸಹಾಯ ಮಾಡುತ್ತದೆ. ಭಾರತದಲ್ಲಿ ಹೆಚ್ಚಿನ ಬಳಕೆದಾರರು ಯುಪಿಐ ಪಾವತಿಗಳನ್ನ ಮಾಡಲು ಫೋನ್ಪೇ ಮತ್ತು Google Pay ಅನ್ನ ಬಳಸ್ತಾರೆ. ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಡುಗಡೆಯಾದ ವರದಿಯ ಪ್ರಕಾರ ಭಾರತದಲ್ಲಿ ಒಟ್ಟು ಯುಪಿಐ ಪಾವತಿಗಳಲ್ಲಿ Google Pay ಶೇಕಡಾ ಮೂವತ್ತೇಳರಷ್ಟು ಪಾಲನ್ನ ಹೊಂದಿದೆ. ಅದೇ ಸಮಯದಲ್ಲಿ ಫೋನ್ಪೇ ಪಾಲು ಶೇಕಡಾ ನಲವತ್ತೇಳು ಪಾಯಿಂಟ್ ಎಂಟರಷ್ಟಿದೆ. ಇಂತಹ ಪರಿಸ್ಥಿತಿಯಲ್ಲಿ ಈ ಎರಡೂ ಕಂಪನಿಗಳು ಭಾರತದ ಯುಪಿಐ ಮಾರುಕಟ್ಟೆಯಲ್ಲಿ ಶೇಕಡಾ ಎಂಬತ್ತಕ್ಕಿಂತ ಹೆಚ್ಚು ಪಾಲನ್ನ ಹೊಂದಿವೆ. ಗೂಗಲ್ ಪೇನಲ್ಲಿ ಧ್ವನಿ ವೈಶಿಷ್ಟ್ಯವನ್ನ ಪರಿಚಯಿಸಿದ ನಂತರ ಈ ಅಪ್ಲಿಕೇಶನ್ ಮೂಲಕ ಯುಪಿಐ ಪಾವತಿಗಳನ್ನ ಮಾಡುವ ಬಳಕೆದಾರರ ಸಂಖ್ಯೆ ಮತ್ತಷ್ಟು ಹೆಚ್ಚಾಗಬಹುದು ಎನ್ನಲಾಗಿದೆ. ಇದರ ಜೊತೆಗೆ ಇನ್ನೂ ಅನೇಕ ಆಕರ್ಷಕ ವೈಶಿಷ್ಟ್ಯಗಳು ಗೂಗಲ್ ಪೇನಲ್ಲಿ ಬರಲಿವೆಯಂತೆ. ಇನ್ನು ಭಾರತದಲ್ಲಿ ವೇಗವಾಗಿ ಹೆಚ್ಚುತ್ತಿರುವ ಸೈಬರ್ ವಂಚನೆಯನ್ನ ತಡೆಯಲು ಗೂಗಲ್ ಯಂತ್ರ ಕಲಿಕೆ ಮತ್ತು ಕೃತಕ ಬುದ್ಧಿಮತ್ತೆಯಲ್ಲೂ ಕೆಲಸ ಮಾಡ್ತಿದೆ. ಯಂತ್ರ ಕಲಿಕೆ ಹಾಗೂ ಎಐ ಆನ್ಲೈನ್ ವಂಚನೆ ಮತ್ತು ಬೆದರಿಕೆಗಳನ್ನ ತಡೆಯಲು ಸಹಾಯ ಮಾಡುತ್ತದೆ. ಗೂಗಲ್ಗೆ ಭಾರತವು ದೊಡ್ಡ ಆನ್ಲೈನ್ ಮಾರುಕಟ್ಟೆಯಾಗಿದೆ. ಇದಕ್ಕಾಗಿಯೇ ಅಮೆರಿಕದ ತಂತ್ರಜ್ಞಾನ ಕಂಪನಿಯು ಭಾರತದಲ್ಲಿ ನಾವೀನ್ಯತೆಯಲ್ಲಿ ನಿರಂತರವಾಗಿ ಹೂಡಿಕೆ ಮಾಡಲು ಸಿದ್ಧವಾಗಿದೆ. Bureau report, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.